ಬಡ್ಜೆಟ್ ಬಗ್ಗೆ ನಮ್ಮ ನಿರೀಕ್ಷೆ ಬೆಟ್ಟದಷ್ಟಿದೆ. ಆದರೆ ರಾಜ್ಯ ಸರ್ಕಾರ ತನ್ನ ಮಿತಿಯೊಳಗೆ ಏನು ಮಾಡ್ಬೋದು ಅನ್ನೋದನ್ನ ನಾವು ನಿರೀಕ್ಷೆ ಮಾಡ್ತೀವಿ. ಕಳೆದ ವರ್ಷ ನಂಜುಂಡಸ್ವಾಮಿಯವ್ರ ದಿನಾಚರಣೆ ಬೆಂಗಳೂರಲ್ಲಿ ಮಾಡಿದ್ದು. ಕರ್ನಾಟಕದ ಕೃಷಿ ಮಾದರಿ ಹೆಂಗಿರಬೇಕು ಅನ್ನುವಂಥದ್ದನ್ನ ಒಂದು ಪುಸ್ತಕ ರೂಪದಲ್ಲಿ ಮುದ್ರಿಸಿ ಸರ್ಕಾರಕ್ಕೆ ಕೊಟ್ಟಿದ್ದು. ಈ ವರ್ಷವೂ ಕೂಡ ರೈತ ಬಜೆಟ್ ಹಕ್ಕು ಮಂಡನೆಯನ್ನು ಮೈಸೂರಲ್ಲೇ ಮಾಡಿದ್ದೀವಿ, ಮುಖ್ಯಮಂತ್ರಿಯವರು ಕೊಟ್ಟಿದ್ದೀವಿ, ಮುಕ್ ರೈತ ಮುಖಂಡರ ಸಭೆ ಕರೆದಿರೋ ಬಡ್ಜೆಟ್ ಪೂರ್ವ ಅದರಲ್ಲೂ ಕೂಡ ಒತ್ತಿ ಹೇಳಿದ್ದೀವಿ. ಈ ನಾವೇನು ಕಿರುವತ್ತಿಗೆ ಮಾಡಿದ್ದೀವಿ ಅದು ಬರೀ ಡಿಮಾಂಡ್ ರೂಪದಲ್ಲಿಲ್ಲ. ರೈತ ಮುಖಂಡರು, ಕೃಷಿ ತಜ್ಞರು, ಆಡಳಿತ ತಜ್ಞರು, ಆರ್ಥಿಕ ತಜ್ಞರು ಕುಂತಿ ಒಂದು ರಾಜ್ಯ ಸರ್ಕಾರ ಬಡ್ಜೆಟನ್ನು ಹೆಂಗೆ ಮನ್ನಣೆ ಮಾಡ್ಬೋದು, ಯಾವುದಾದ್ರು ಒತ್ತು ಕೊಡ್ಬೋದು, ಆದ್ಯತೆ ಕೊಡಬೇಕು ಅನ್ನೋದನ್ನ ಪುಸ್ತಕ ರೂಪದಲ್ಲಿ ರೂಪಿಸಿದ್ದೀವಿ. ಒಂದು ತಾತ್ಕಾಲಿಕವಾಗಿ ಕೃಷಿಗೆ ಕೃಷಿಕರಿಗೆ ಏನಾಗಬೇಕು, ಅಲ್ಪಕಾಲೀನದಲ್ಲಿ ಏನಾಗಬೇಕು, ದೀರ್ಘಕಾಲೀನ ಏನಾಗಬೇಕು, ಈ ಮೂರು ಅಂಶಗಳನ್ನು ಒಳಗೊಂಡಿದೆ. ನಮಗೆ ತಾತ್ಕಾಲಿಕವಾಗಿ ಏನಂದರೆ ಇವತ್ತು ಹೊಸ ಆರ್ಥಿಕ ನೀತಿ ಮತ್ತು ಉದಾರೀಕರಣ ನೀತಿ, ಮುಕ್ತ ಮಾರುಕಟ್ಟೆ ನೀತಿ ಬಂದ ಮೇಲೆ ರೈತರು ಸೇರಿದಂಗೆ ದುಡಿಯೋವರೆಗೆ ಭಾಳ ಸಂಕಷ್ಟಕ್ಕೀಡಾಗಿದೆ. ರೈತರು ಈ ದೇಶದಲ್ಲಿ ದುಡಿಯೋ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋದು ಈ ದೇಶಕ್ಕೆ ಅಪಮಾನ. ಅಂತಂದ್ರೆ ರೈತ ಸಮುದಾಯ ಹನ್ನೆರಡು ಲಕ್ಷಕ್ಕಿಂತಲೂ ಹೆಚ್ಚು ಜನರು ಇದುವರೆಗೂ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇವತ್ತು ಯುವಕರು ಉದ್ಯೋಗ ಇಲ್ಲದೆ ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಇವತ್ತು ಮಹಿಳೆಯರು ಹಳ್ಳಿಗಾಡಿನಲ್ಲಿ ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಇದನ್ನು ಕಾಣಬೇಕು ಅಂತಂದರೆ ದುಡಿಯೋ ವರ್ಗಕ್ಕೆ ಒಂದು ಆರ್ಥಿಕ ನೀತಿ ಬೇಕು, ಕೃಷಿಗೆ ಒಂದು ನೀತಿ ಬರಬೇಕಾದ್ದು, ಕೃಷಿ ಮತ್ತು ಕೃಷಿಕರನ್ನ ಮೇಲೆತ್ತುವಂಥ ಯೋಜನೆ ಮಾಡಬೇಕು. ಅದಕ್ಕೆ ರಾಜ್ಯ ಸರ್ಕಾರ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿ. ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಲಿಕ್ಕೆ ಒಂದು ಸುಗ್ರೀವಾಜ್ಞೆ ತಂದು ಸ್ವಾಗತ, ಅಷ್ಟೇ ಸಾಲದು. ಇದನ್ನ ಶಾಶ್ವತವಾಗಿ ತಡೆಗಟ್ಟಬೇಕು ಅಂತಂದರೆ ಸರ್ಕಾರ ತನ್ನ ಅಧೀನ ಸಂಸ್ಥೆ ಅಧೀನ ಸಂಸ್ಥೆ ಹಣಕಾಸು ಸಂಸ್ಥೆ ಮೂಲಕ ಆರ್ಥಿಕ ನೆರವನ್ನು ಬಡವರು ಕೊಡಬೇಕಾದ್ದು ಒಂದು. ರೈತರಿಗೆ ಉತ್ತೇಜನ ಕೊಡಬೇಕಾದಂಥ ನೀತಿಗಳನ್ನು ರೂಪಿಸಬೇಕು. ನಬಾರ್ಡ ಇವತ್ತು ಕೇಂದ್ರ ಸರ್ಕಾರ ನಬಾರ್ಡ ಐವತ್ತೆಂಟು ಪರ್ಸೆಂಟ್ ಕಡಿತ ಮಾಡಿದೆ, ನಬಾರ್ಡ ಮುಖಾಂತರ ಸಾಲ ಕೊಡೋದನ್ನ. ಹಂಗನ್ಬಿಟ್ಟು ಸುಮ್ಮನೆ ಕೂರಬಾರ್ದು. ಐದು ಲಕ್ಷ ಶೂನ್ಯ ಬಡ್ಡಿ ದರವನ್ನು ಮುಂದುವರಿಸಬೇಕು. ತಾನೇ ಹೇಳಿರುವಂತೆ ಕೃಷಿ ಬೆಲೆ ಆಯೋಗನ ಸ್ಟ್ರೆಂಥನ್ ಮಾಡಬೇಕು. ರೈತರಿಂದ ಬೆಂಬಲ ಬೆಲೆಯಲ್ಲಿ ವಸ್ತುಗಳನ್ನ ಕೊಂಡ್ಕೋಬೇಕಾದ್ದು, ವಿದ್ಯುತ್ತನ್ನು ಉಚಿತವಾಗಿ ಕೊಡಬೇಕು ಮತ್ತು ಸಂಪರ್ಕನೂ ಉಚಿತವಾಗಿ ಕೊಡಬೇಕು. ಕೃಷಿ ಮಾರುಕಟ್ಟೆಯನ್ನೇ ಸ್ಟ್ರೆಂಥನ್ ಮಾಡಬೇಕು. ಸಣ್ಣ ನೀರಾವರಿ ಒತ್ತು ಕೊಡಬೇಕು. ಕೃಷಿ ಅಂದರೆ ಬರೀ ಹೊಲ ಬೆಳೆ ಅಲ್ಲ, ಹೈನುಗಾರಿಕೆ, ಪಶುಪಾಲನೆ ಮತ್ತು ಹಂದಿ ಸಾಗಾಣಿಕೆ, ಮೊಲ ಸಾಗಾಣಿಕೆ, ಮೀನು ಸಾಗಾಣಿಕೆ, ಕೃಷಿ ಪೂರಕವಾದಂಥ ಎಲ್ಲ ವಲಯಗಳು ಆದ್ಯತೆ ಕೊಟ್ಟು ಗ್ರಾಮೀಣ ಮೂಲ ಸೌಕರ್ಯಕ್ಕೆ ಹೆಚ್ಚು ಕೊಡಬೇಕು. ಆತಾದರೆ ಗ್ರಾಮೀಣ ಎಕರೆ ಇಂಪ್ರೂವ್ ಆದರೆ ರೈತರಿಗೆ ಮತ್ತು ಕೂಲಿಕಾರರಿಗೆ ಹೆಚ್ಚು ಸ್ಟ್ರೆಂಥನ್ ಸಿಗುತ್ತೆ ಅನ್ನೋದು ಹೇಳಿದ್ದೀವಿ. ವಿಶೇಷ ಸಣ್ಣ ನೀರಾವರಿಗೆ ಒತ್ತು ಕೊಡಬೇಕು. ಆವರ್ತ ನಿಧಿಯ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಇಡಬೇಕು. ಬರೀ ಸಾವಿರ ಹತ್ತು ಸಾವಿರ ಇಟ್ಟು ಬೆಲೆ ಬಿದ್ದಾಗ ಮಾರ್ ಮಾರ್ಕೆಟ್ ಇಂಟರ್ವೆನ್ಷನ್ ಮಾಡಿ ರೈತರಿಗೆ ರಕ್ಷಣೆ ಮಾಡಬೇಕು. ಈ ಥರದ ನಾನಾ ಯೋಜನೆಗಳನ್ನು ನಾವು ನಾನಾ ಸಲಹೆಗಳನ್ನು ಕೊಟ್ಟಿದ್ದೀವಿ. ಸರ್ಕಾರ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಪಾಲಿಸಿ ಮ್ಯಾಟ್ರಿಗೆ ಒತ್ತು ಕೊಡಬೇಕು. ಕೇಂದ್ರ ಸರ್ಕಾರದ ಇವತ್ತು ಒಂದು ನಮ್ಮ ಹೋರಾಟದಿಂದ ಮೂರು ಕಾಯ್ದೆಗಳು ವಾಪಸ್ ಪಡೆದರೂ ಕೂಡ ಮತ್ತೆ ಈಗ ವಾಪಸ್ ಪಡೆದರೂ ಕೂಡ ಈಗ ಮತ್ತೆ ಮತ್ತೆ ಹಿಂಬಾಗಲ ಮುಖಾಂತರ ಅದೇ ನೀತಿನ ಮುಂದುವರ್ಸೋಕ್ಕೆ ಹೊಸ ಕೃಷಿ ನೀತಿಯನ್ನು ಬಿಟ್ಟಿದೆ. ಕನ್ಕರೆಂಟ್ ಲಿಸ್ಟ್ ಇದೆ, ರಾಜ್ಯಗಳು ಒಪ್ಪಿಗೆ ಕೊಟ್ಟರೆ ನಮ್ಮ ರಾಜ್ಯ ಸರ್ಕಾರ ಅದನ್ನ ರಿಜೆಕ್ಟ್ ಮಾಡಬೇಕು ಅಂತ ಒತ್ತಾಯ ಮಾಡಿದೆ. ಈಗಾಗಲೇ ಕೇ ಇದು ಮಾಡಿ ಕೇರಳ ಮಾಡಿದೆ, ಪಂಜಾಬ್ ಮಾಡಿದೆ, ಕೆ ಡೆಲ್ಲಿ ಮಾಡಿದೆ. ನಮ್ಮ ರಾಜ್ಯ ಸರ್ಕಾರ ರಿಜೆಕ್ಟ್ ಮಾಡಬೇಕಂದ್ರೆ ಕಾಂಗ್ರೆಸ್ ಅದನ್ನ ಅಲ್ಲೇ ಮೊದಲೇ ವಿರೋಧ ಮಾಡಿದೆ. ಎಲೆಕ್ಟ್ರಿಸಿಟಿ ಆ್ಯಕ್ಟ್ ಅಮೆಂಡ್ಮೆಂಟ್ ಥರ ಕೊಟ್ಟಿದೆ ಸರ್ಕಾರ, ಕೇಂದ್ರ ಸರ್ಕಾರ ಪ್ರೈವೇಟೈಸ್ ಮಾಡೋಕ್ಕೆ ಹೋಗಿದೆ, ಅದನ್ನು ಒಪ್ಪಬಾರ್ದು. ಮತ್ತು ರಾಜ್ಯ ಸರ್ಕಾರ ಬಿ ಜೆ ಪಿ ತಂದಿದ್ದಂಥ ಮೂರು ಕೃಷಿ ಕಾಯ್ದೆಗಳನ್ನ ವಿರೋಧ ಮಾಡಿತ್ತು. ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ತಿದ್ದುಪಡಿನ ವಾಪಸ್ ತಗೋತೀವಿ ಅಂತ ಹೇಳಿದರು, ಎ ಪಿ ಎಮ್ ಸಿನ ವಾಪಸ್ ತಗೋತೀವಿ ಅಂತ ಹೇಳಿದರು, ಮತ್ತು ಜಾನುವಾರು ಹತ್ಯೆ ನಿಷೇಧ ಮತ್ತು ಸಂರಕ್ಷಣೆ ವಾಪಸ್ ತಗೊಂಡು ಕೃಷಿ ಈಗ ಲ್ಯಾಂಡ್ ರಿಫಾರ್ಮ್ಸನ್ನು ವಾಪಸ್ ತೆಗೆದಿಲ್ಲ ಇನ್ನುವರೆಗೂ. ಈಗೆಲ್ಲ ರೈತರ ಭೂಮಿ ಎಲ್ಲ ಬಂಡವಾಳ ಸೇವೆ ಅದನ್ನು ವಾಪಸ್ ಪಡಿಲೇಬೇಕು ಈ ಸೆಷನ್ ಅಂತ ಒತ್ತಾಯ ಮಾಡಿದ್ವಿ. ಮುಖ್ಯಮಂತ್ರಿಗಳು ತೆಗಿತೀವಿ ಅಂತ ಹೇಳಿದ್ದಾರೆ, ನೋಡೋಣ. ಮತ್ತು ಕೃಷಿ ಬೆಲೆ, ಕೃಷಿ ಮಾರ್ಕೆಟ್ ನೀತಿಯನ್ನು ಸ್ಟ್ರೆಂಥನ್ ಮಾಡೋಕ್ಕೆ ಇನ್ನೊಂದಷ್ಟು ಕಾರ್ಯಕ್ರಮ ಹಾಕಬೇಕು. ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ಪಡಿಬೇಕು. ಎಲ್ಲಕ್ಕಿಂತಲೂ ಕೂಡ ಕರ್ನಾಟಕದಲ್ಲಿ ಕೃಷಿ ಮಾದರಿ ಬಡ್ಜೆಟನ್ನು ಮಂಡಿಸಬೇಕು ಅನ್ನೋದು ನಮ್ಮದು ಒತ್ತಾಯ.